ನೋಡಿ ಎಷ್ಟು ಚೆನ್ನಾಗಿದೆ. ಆಹಾಹಾ. ಹೋಟ್ಲಿಗೆ ಹೋಗ್ಬಿಟ್ಟು ಇದೊಂದು ಕಾಲು ಒಂದು ಎರಡು ಗ್ಲಾಸ್ ಒಂದು ಗ್ಲಾಸ್ ಕೊಟ್ಟಿರ್ತಾರೆ, ಹೆಚ್ಚಾಗಿ ನೀರು ಊದಿ ನೂರೈವತ್ತು ರೂಪಾಯಿ ತೊಗೋತಾರೆ. ಅದ್ರ ಬದಲು ನಾನ್ನೂರು ರೂಪಾಯಿ ಇಲ್ಲಿ, ಮುನ್ನೂರೈವತ್ತು ರೂಪಾಯಿ ನಾಲ್ಕು ಕಾಲಿಗೆ, ಬೆಂಗಳೂರಲ್ಲಿ ನಾನ್ನೂರು ರೂಪಾಯಿ. ಬೇಡ, ಯಾರು ಬಂದಾಗ ವಾರಕ್ಕೊಂದ್ಸತಿ ರಜಕ್ಕೆ ಪಜಕ್ಕೆ ಬರ್ತಾ ಇರ್ತೀರಲ್ಲ, ಅವಾಗ ತರ್ಸ್ಕೊಂಡು ಮಾಡ್ಕೊಳ್ಳಿ, ಹಿಂಗೆ ಕುಡೀರಿ. ಹಿಂಗೆ ಕಾಲು ಕೈ ನೋವು ವಯಸ್ಸಾದ್ಮೇಲೆ ವಯಸ್ಸಾದ್ಮೇಲೆ ಐವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ಮಂಡಿ ನೋವು ಅದು ನೋವು ಇದು ನೋವು ಅಂತ ಇರ್ತೀರಲ್ಲ, ಅದು ಇದು ತಿನ್ನೋ ಬದಲು ಇದು ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಬನ್ರವ, ನಮ್ಮ ಹಳ್ಳಿ ಸ್ಟೈಲಲ್ಲಿ ಆಡಿನ ಕಾಲು ಹಾಕಿ ಸೂಪ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಕಾಲು ನೋವಿನವ್ರಿಗೆ, ಕೈ ನೋವಿನವ್ರಿಗೆ, ಬಾಣ್ತೀರಿಗೆ ಎಲ್ಲಕ ತುಂಬ ಒಳ್ಳೇದಿದು. ಆಮೇಲೆ ಮೇನಾಗೆ ಬಿದ್ದಿ ಕಾಲು ಪಾಲು ಏಟ್ ಮಾಡ್ಕೊಂಡವ್ರಿಗೆ ಡಾಕ್ಟ್ರು ಫಸ್ಟ್ ಹೇಳೋದೆ ಕಾಲು ಸೂಪ್ ಕುಡಿ ಅಂತ. ಅದೇನೇನೋ ಹಾಕಿ ಹೋಟ್ಲಲ್ಲಿ ಮಾಡಿ ತಂದು ಕುಡಿಸೋ ಬದಲು ಈ ಥರ ಮಾಡ್ಕೊಂಡು ಕುಡೀರಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ರವ. ಕಾಲು ಸೂಪಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಸಾಕು ಇಷ್ಟೇ ಇಷ್ಟು ಎಣ್ಣೆ. ಕುರಿಕಾಲೆಲ್ಲ ತೊಗೊಂಡಿಲ್ಲ, ನಿಮಗೆ ಕುರಿಕಾಲು ಆಡು ಕಾಲು ಅಂತ ಕೊಟ್ಬಿಡ್ತಾರೆ. ಹಳ್ಳಿಲಾದರೆ ಗೊತ್ತಾಗುತ್ತೆ, ಸಿಟಿಲಾದರೆ ಗೊತ್ತಾಗಲ್ಲ. ನೋಡಿ ಈ ಥರ ಎಲ್ಲ ಕ್ಲೀನಾಗಿ ಸೀದಿ ಎಲ್ಲ ಉಜ್ಜಿ ತೊಳೆದು, ಅವ್ರು ತೊಳೆದಾದ್ಮೇಲೆ ನಾವು ಒಂದು ಸತಿ ಮನೆಗೆ ಬಂದು ತೊಳ್ಕೊಬೇಕು. ನೋಡಿ ಹಿಂಗಿರ್ಬೇಕು, ಹಿಂಗೆಲ್ಲ ಸೀಸ್ಕೊಂಡು ಹಿಂಗೆಲ್ಲ ಕ್ಲೀನಾಗಿ ತೊಳ್ಕೊಬೇಕು. ಹಿಂಗೆ ನಾಲ್ಕು ಕಾಲು ತೊಗೊಬಂದಿದ್ದೀನಿ. ಇದು ಇದನ್ನ ಸೂಪ್ ಮಾಡಿ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಮೂರು ಜಜ್ಕೊಂಡಿದ್ದೀನಿ. ತುಂಬ ನುಣ್ಣಗೇನು ಬೇಡ, ದಪ್ಪ ದರ ಇರಲಿ. ಇವಾಗ ಇದು ಬೆ ಆಗಿದೆ, ಸಾಕಿಷ್ಟೇ. ಜಾಸ್ತಿ ಜಾಸ್ತಿ ರೋಸ್ಟ್ ಮಾಡೋದು ಬೇಡ. ಈಗ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಉಜ್ಜಿ ಚೆನ್ನಾಗಿ ತೊಳ್ಕೊಂಬಿಟ್ರೆ ಏನು ಅನ್ಸಲ್ಲ. ಈಗ ಕಾಲು ಏನಾರ ಆಕ್ಸಿಡೆಂಟ್ ಏನಾರು ಆಗಿರುತ್ತಲ್ಲ, ಅವಾಗ ಏನಂತಾರೆ ಡಾಕ್ಟ್ರು, ಕಾಲು ಸೂಪ್ ಕೊಡಿ ಅಂತಾರೆ. ಅವಾಗ ಕಾಲು ಸೂಪು, ಬಾಣ್ತಿರ್ಗೆ, ತಲೆಕಾಲು ಇವೆಲ್ಲ ಕೊಡ್ಬೇಕಾದ್ರೆ ಈ ಥರ ಮಾಡ್ಕೋಬೇಕು. ಜಾಸ್ತಿ ಮಸಾಲೆ ಎಲ್ಲ ಹಾಕ್ಬಾರ್ದು. ಹಳ್ಳೀಲಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಒಮ್ಮೆ ಎಲ್ಲದಕ್ಕೂ ಅರಿಶಿನ ಜಾಸ್ತಿ ಇರ್ತಾರೆ ನಮಗೆ. ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲುಪ್ಪು. ಇಬ್ರು ಹಂಗಂಗೆ ಬಿಸಿನೀರಿಗೆ ಹಾಕ್ಬಿಡ್ತಾರೆ, ಚೆನ್ನಾಗಿರಲ್ಲ. ನೋಡಿ ಹಿಂಗೆ ಸ್ವಲ್ಪ ಬೆಳ್ಳುಳ್ಳಿ ಈರುಳ್ಳಿ ಹಾಕೊಂಡು ಒಂಚೂರು ಅರಿಶಿನ ಉಪ್ಪು ಪುಡಿ ಹಾಕೊಂಡು ಹುರ್ಕೋಬೇಕು ಎಣ್ಣೆಲಿ. ಹುರಿದಾದ್ಮೇಲೆ ಸ್ವಲ್ಪ ನೀರು ಇಳ್ಕೊಬೇಕು ಹಿಂಗೆ. ಇವಾಗ ಇದು ಬೇಯಲಿ ಸ್ವಲ್ಪ ಒಂದು ಏಳು ಎಂಟು ಸತಿ ಚೆನ್ನಾಗಿ ಕೂಗಲಿ ಅದು. ಈಗ ಬಾಣ್ತಿರ್ ಗಿಣ್ತಿರ್ಗೆ ಅನ್ನ ಪನ್ನ ತಿನ್ನೋಕೆ ಒಂಚೂರು ಲೈಟಾಗಿ ಒಂದೇ ಒಂದು ನಿಂಕ್ರ ಮಸಾಲೆ ಹಾಕ್ತೀನಿ. ಚೆನ್ನಾಗಿ ಬರೀ ನೀರಲ್ಲಿ ಕೂಗಲಿ. ಅದೆಲ್ಲ ಹಾಕಿದ್ಮೇಲೆ ಕೂಗ್ಸ್ರೆ ಎಲ್ಲ ದೊಡ್ಡ ದೊಡ್ಡ ಅಂತ ಈಚೆ ಬಂದು ಸುರಿತದೆ. ಅದು ಚೆನ್ನಾಗಿ ಸುರಿದ್ರೆ ಸಾರು ಚೆನ್ನಾಗಿ ಆಗಲ್ಲ. ಹಿಂಗೆ ಒಂದಿಷ್ಟು ಕಾಳು ಮೆಣಸು ತೊಗೊಂಡು ಹಿಂಗೆ ದಪ್ಪ ದರ ಕಲ್ಲಲ್ಲಿ ಕುಟ್ಕೊಂಡಿದ್ದೀನಿ ಕುಟಾಣಿಯಲ್ಲಿ. ಇದಕ್ಕೆ ಅದು ಇದು ಸೋಂಪ ಗಿಂಪ ಧನಿಯಾ ಪುಡಿ ಅವೇನು ಹಾಕ್ಬಾರ್ದು. ನೋಡಿ ಹಿಂಗೆ ಕಾಳು ಮೆಣಸು ಹಾಕೋಬೇಕು. ಈ ಬಾಣ್ತಿರ್ಗೂ ಅಷ್ಟೇ, ಈ ಕಾಲು ಕೈ ಏಟಾದವ್ರಿಗೆ ಮಾಡಿದವ್ರಿಗೆ ಕಾಲು ಸೊಪ್ಪು ಕುಡಿ ಕೈ ಸೊಪ್ಪು ಕುಡಿ ಅಂತಾರೆ. ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಿಂಗೆ ಹಾಕೊಳ್ಳಿ, ಬೇಕಾದ್ರೆ ಅದು ಎತ್ತು ಬಿಸಾಕ್ರೆ ಆಯ್ತದ. ಅದನ್ನ ಬೇಯ್ಲಿ ಹಿಂಗೆ ಅದ್ರ ಜೊತೇಲಿ ಬೇಕಂದ್ರೆ ಚೆನ್ನಾಗಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಬೇಕಂದ್ರೆ ಕುಡೀಲಿ ಖಾರ ಖಾರವಾಗಿ ನಮ್ಮ ಮೈಕ್ಳು ಅಂತ.
ತುಂಬ ಉರಿ ಹೆಚ್ಚಿಸ್ಬೇಕು. ಅದೇನಾಗುತ್ತೆ, ನೀರು ಹೆಚ್ಚಾಗಿ ಹೋದರೆ ಎಲ್ಲ ದೊಡ್ಡ ದೊಡ್ಡ ಈಚೆಗೆ ಬಂದರೆ ಅದು ಟೇಸ್ಟ್ ಇರೋಲ್ಲ. ಇದು ಹಿಂಗೆ ಬೇಯಲಿ. ಇವಾಗ ನೀರು ಹೆಚ್ಚಿಸ್ಕೊಂಡು ಬೇಕಂದರೆ ಒಂದೊಂದು ಗ್ಲಾಸ್ ಜಾಸ್ತಿ ಜನ ಇದ್ದರೆ ಹೆಚ್ಚಾಗಿ ಹೆಚ್ಚಿಸ್ಕೊಳ್ಳಿ, ಕಮ್ಮಿ ಜನ ಇದ್ದರೆ ಕಮ್ಮಿಗೆ ಹೆಚ್ಚಿಸ್ಕೊಂಡು ಮಾಡ್ಕೊಂಡು ಕುಡೀರಿ. ಸಾಕು, ಇಷ್ಟೇ ಇರ್ಬೇಕು, ಇನ್ನು ಜಾಸ್ತಿ ಏನೂ ಹಾಕ್ಬಾರ್ದು. ಅದೇನೋ ಅದು ದೋಸೆ ದೋಸೆ ಎಲ್ಲ ಹಾಕಿದ್ರೆ ಅದು ಸ ಹದ್ಗೆಟ್ಟೋಯ್ತದೆ, ಸೂಪು ಲಕ್ಷಣನೇ ಇರೋಲ್ಲ. ಸೂಪು ರೆಡಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆಹಾಹಾ. ಹೋಟ್ಲಿಗೆ ಹೋಗ್ಬಿಟ್ಟು ಇದೊಂದು ಕಾಲು ಒಂದು ಎರಡು ಗ್ಲಾಸ್ ಒಂದು ಗ್ಲಾಸ್ ಕೊಟ್ಟಿರ್ತಾರೆ, ಹೆಚ್ಚಾಗಿ ನೀರು ಊದಿ ನೂರೈವತ್ತು ರೂಪಾಯಿ ತೊಗೋತಾರೆ. ಅದ್ರ ಬದಲು ನಾನ್ನೂರು ರೂಪಾಯಿ ಇಲ್ಲಿ, ಮುನ್ನೂರೈವತ್ತು ರೂಪಾಯಿ ನಾಲ್ಕು ಕಾಲಿಗೆ. ಬೆಂಗಳೂರಲ್ಲಿ ನಾನ್ನೂರು ರೂಪಾಯಿ. ಬೇಡ, ಯಾರು ಬಂದಾಗ ವಾರಕ್ಕೊಂದ್ಸತಿ ರಜಕ್ಕೆ ಪಜಕ್ಕೆ ಬರ್ತಾ ಇರ್ತೀರಲ್ಲ, ಅವಾಗ ತರ್ಸ್ಕೊಂಡು ಮಾಡ್ಕೊಳ್ಳಿ, ಹಿಂಗೆ ಕುಡೀರಿ ಹಿಂಗೆ. ಕಾಲು ಕೈ ನೋವು ವಯಸ್ಸಾದ್ಮೇಲೆ ವಯಸ್ಸಾದ್ಮೇಲೆ ಐವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ಮಂಡಿ ನೋವು ಅದು ನೋವು ಇದು ನೋವು ಅಂತ ಇರ್ತೀರಲ್ಲ, ಅದು ಇದು ತಿನ್ನೋ ಬದಲು ಇದು ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಅಂದ್ಬಿಟ್ಟು ಕುಡ್ದು ತಿಂದು ಒಂದು ಕಮೆಂಟ್ ಮಾಡಿ. ಕಾಲು ಸೂಪ್ ಸೂಪರಾಗಿದೆ ಅಂತ. ನಾನೇನು ಹಾಕಿಲ್ಲ, ಸಿಂಪಲಾಗಿ ನೋಡಿದ್ರೆ ಯಾವ ಮಸಾಲೆನೂ ಹಾಕಿಲ್ಲ, ರೆಡಿ ಇದೆ. ನೀವು ಮಾಡಿ ತಿಂದ್ಬಿಟ್ಟು ಕುಡಿದ್ಬಿಟ್ಟು ಒಂದು ಕಮೆಂಟ್ ಮಾಡಿ.